ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ನಿದ್ರೆ ಮಾಡಿದಾಗ ನಮಗೆ ಗೊತ್ತಿಲ್ಲದೆ ಎಷ್ಟೋ ಕನಸುಗಳು ಬರುತ್ತೆ. ಆದರೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ಆದರೆ ಕೆಲವೊಂದು ಕನಸುಗಳು ನಮಗೆ ಮುಂದೆ ಶ್ರೀಮಂತರಾಗುವ ಸೂಚನೆಯನ್ನು ಕೊಡುತ್ತೆ. ಇದಕ್ಕೋಸ್ಕರ ಯಾವ ರೀತಿ ಕನಸು ಬಂದರೆ ಅದರ ಅರ್ಥ ಅಂತ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ರಾತ್ರಿ ಮಲಗಿದಾಗ ನಮಗೆ ಹಲವಾರು ಕನಸುಗಳು ಬೀಳುತ್ತೆ. ಇದು ಸಾಮಾನ್ಯವಾದ ವಿಚಾರನೆ. ಇಂಥ ಕನಸುಗಳು ಕೆಲವೊಂದು ಸಲ ನಮಗೆ ಸಂತೋಷನೂ ಕೊಡುತ್ತೆ, ಕೆಲವೊಂದು ಸಲ ಭಯ, ಗಾಬರಿ, ಗೊಂದಲವನ್ನು ಕೂಡ ಕೊಡುತ್ತೆ. ಏಕೆಂದರೆ ರಾತ್ರಿ ಬಿದ್ದಂಥ ಕನಸು ಕೆಲವು ಸಲ ನಮಗೆ ನೆನಪೇ ಇರೋದಿಲ್ಲ. ಆದರೆ ಕೆಲವೊಂದು ಕನಸುಗಳನ್ನು ನಾವು ನೆನಪು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಅದೇ ರೀತಿಲೇ ಇಲ್ಲಿ ನಾನು ಹೇಳುವಂಥ ಒಂದಿಷ್ಟು ವಸ್ತುಗಳು ಏನಾದರೂ ನಿಮ್ಮ ಕನಸಲ್ಲಿ ಬಂತು ಅಂದರೆ ತಿಳ್ಕೊಳ್ಳಿ, ನೀವು ಖಂಡಿತ ಮುಂದೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ದಿನಗಳನ್ನು ಕಾಣ್ತೀವಿ, ಆರ್ಥಿಕವಾಗಿ ತುಂಬಾನೇ ಒಂದು ಮುಂದುವರಿಯೋದಿಕ್ಕೆ ಅಭಿವೃದ್ಧಿ ಆಗುತ್ತೀವಿ ಅನ್ನೋ ಸಂಕೇತವಾಗಿರುತ್ತೆ. ಅದಕ್ಕೋಸ್ಕರ ಬನ್ನಿ ಯಾವ ವಸ್ತುಗಳು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೃಷ್ಟಾನ್ನ ಭೋಜನದ ತಟ್ಟೆ ಅಥವಾ ಬಾಳೆ ಎಲೆ ಮೇಲೆ ಬಡಿಸಿರುವಂಥ ಮೃಷ್ಟಾನ್ನ ಭೋಜನವನ್ನು ನೋಡೋದು ಕೂಡ ಒಳ್ಳೆಯದೇನೆ. ಅದು ಕೂಡ ನಿಮ್ಮ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತೆ. ಆದರೆ ಯಾವುದೇ ವ್ಯಕ್ತಿಯು ಊಟ ಮಾಡುವ ರೀತಿ ಕನಸನ್ನು ಕಾಣಬಾರ್ದು, ಅದು ಅನಾರೋಗ್ಯದ ಮುನ್ಸೂಚನೆ ಆಗಿರುತ್ತೆ. ಮತ್ತು ಬರೀ ಅನ್ನವನ್ನು ಕೂಡ ಕನಸಿನಲ್ಲಿ ನೋಡಬಾರ್ದು, ಅದು ನಾವು ಯಾವುದಾದ್ರೂ ಒಂದು ಸಾವಿನ ಸುದ್ದಿನ ಕೇಳ್ತೀವಿ ಅನ್ನೋ ಮುನ್ಸೂಚನೆ ಆಗಿರುತ್ತೆ. ಇನ್ನು ಬೇಯಿಸಿದ ಮಾಂಸ ನೋಡಿದ್ರೆ ಅಷ್ಟೇನೆ ಧನ ನಷ್ಟ ಆಗುತ್ತೆ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ. ಹಸಿ ಮಾಂಸವನ್ನು ನೋಡೋದು ತುಂಬಾನೇ ಒಳ್ಳೆಯದು. ಬೇಯಿಸಿದ ಮಾಂಸವನ್ನು ನೋಡಬಾರ್ದು ಕನಸಿನಲ್ಲಿ, ನೋಡಿದ್ರೆ ಅದು ನಷ್ಟದ ಸಂಕೇತವಾಗಿರುತ್ತೆ. ಕನಸಿನಲ್ಲಿ ಈ ರೀತಿ ಹಸಿ ಮಾಂಸವನ್ನು ನೋಡಿದ್ರೆ ಅದು ತುಂಬಾನೇ ಒಳ್ಳೆಯದು, ಅದು ಧನ ಆಗಮನದ ಸಂಕೇತವಾಗಿರುತ್ತೆ. ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರೆ ಅದು ತುಂಬಾನೇ ಬೇಗ ವಾಪಸ್ ನಿಮ್ಮ ಕೈಗೆ ಸೇರುತ್ತೆ. ನೀವೇ ಮರ್ತೋಗಿರ್ಬಹುದು ಅಥವಾ ಯಾರಿಗೋ ಕೊಟ್ಟು ಇನ್ನೇನು ನಮಗೆ ಬರೋದೇ ಇಲ್ಲ, ದುಡ್ಡು ನಮ್ಮ ಕೈಗೆ ಸೇರೋದೇ ಇಲ್ಲ ಅಂತ ಅನ್ಕೊಂಡಿರುವಂಥ ದುಡ್ಡು ನಿಮ್ಮ ಕೈಗೆ ಸೇರುತ್ತೆ, ಅದರ ಮುನ್ಸೂಚನೆ ಆಗಿರುತ್ತೆ. ಇನ್ನು ಕನಸಿನಲ್ಲಿ ನಾವು ಬಣ್ಣ ಬಣ್ಣದ ಹೂಗಳು ಏನಾದರೂ ನೋಡಿದ್ರೆ ಇದರ ಅರ್ಥ ಲಕ್ಷ್ಮೀದೇವಿ ಆಶೀರ್ವಾದ ನಮಗೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅಂತ, ನಮ್ಮ ಮನೆಗೆ ಸಂಪತ್ತು ಸೇರುತ್ತೆ ಅನ್ನೋ ಅರ್ಥ ಆಗಿರುತ್ತೆ. ಅದರಲ್ಲೂ ಕೂಡ ಕನಸಿನಲ್ಲಿ ಈ ರೀತಿ ದಾಸವಾಳ, ತಾವ್ರೆ ಹೂವು, ಪಾರಿಜಾತ ಮಲ್ಲಿಗೆ ಹೂವು ಏನಾದರೂ ಕನಸಿನಲ್ಲಿ ಕಂಡ್ರೆ ನಮ್ಮ ಒಳ್ಳೆಯ ದಿನಗಳು ಇನ್ನೇನು ಪ್ರಾರಂಭ ಆಗುತ್ತೆ, ತುಂಬ ಹತ್ತಿರದಲ್ಲಿಯೇ ಇದೆ ಅನ್ನೋ ಅರ್ಥ. ತುಂಬಾನೇ ಒಂದು ಒಳ್ಳೆಯ ಶುಭ ಫಲ ಅಂತಲೇ ಹೇಳ್ಬೋದು. ಅನ್ಕೊಂಡಿರುವಂಥ ಯಾವುದೇ ಕೆಲಸ ಆಗಿದ್ರು ತುಂಬಾನೇ ಬೇಗನೆ ಕೈಗೂಡುತ್ತೆ. ಏನಾದರೂ ಮನಸ್ಸಿನಲ್ಲಿ ಅಥವಾ ಮನೆಯಲ್ಲಿ ಒಂದು ಹೊಸ ಕೆಲಸ ಶುರು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಈ ರೀತಿ ಏನಾದರೂ ನಮಗೆ ಹೂಗಳು ಕನಸಿನಲ್ಲಿ ಬಂತು ಅಂದರೆ ಆ ಕೆಲಸ ನಮಗೆ ಕೈಗೂಡುತ್ತೆ ಅಂತಲೇ ಅರ್ಥ. ಅಂದರೆ ಕೆಲಸ ಯಶಸ್ವಿಯಾಗಿ ಆಗುತ್ತೆ ಅಂತಲೇ ಅರ್ಥ. ಕೆಲವರು ಯೋಚನೆ ಮಾಡ್ತಾ ಇರ್ತಾರೆ, ಕನಸಿನಲ್ಲಿ ಒಂದು ಹೆಂಗಸನ್ನು ನೋಡಿದೆ ಅಂತ. ಆ ಹೆಂಗಸು ಕೆಂಪು ಸೀರೆಯನ್ನು ಉಟ್ಕೊಂಡಿದ್ದು ಆ ರೀತಿ ನಿಮಗೆ ಕನಸು ಕಾಣಿಸ್ಕೊಂಡಿದ್ರೆ ತುಂಬಾನೇ ಒಳ್ಳೆಯದು. ಆ ಲಕ್ಷ್ಮೀಯ ದೇವಿಯ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತಲೇ ಅರ್ಥ. ಇನ್ನು ಕನ್ಯಾ ಹುಡುಗಿಯರನ್ನು ನೀವು ನೋಡಿದ್ರೆ ಅಂತ ಅಂದರೆ ಅದು ಕೂಡ ಶುಭ ಸಂಕೇತವಾಗಿರುತ್ತೆ. ಹಳೆ ಸೀರೆ ಉಟ್ಕೊಂಡಿರುವಂಥ ಹೆಂಗಸು ಯಾವುದೇ ರೀತಿ ಅಲಂಕಾರನೂ ಇಲ್ಲದೆ ನೀರಾಭರಣಿಯಾಗಿ ಈ ರೀತಿ ಏನಾದರೂ ಕನಸು ಕಂಡ್ರೆ ಅದು ಸ್ವಲ್ಪ ಯೋಚನೆ ಮಾಡಬೇಕು. ಏಕೆಂದರೆ ಮುಂದೆ ಬರುವಂಥ ಕಷ್ಟದ ಮುನ್ಸೂಚನೆ ಆಗಿರುತ್ತೆ. ಇನ್ನು ಧಾರಾಕಾರವಾಗಿ ಸುರಿಯುವಂಥ ಮಳೆಯನ್ನು ನೋಡೋದು ಕೂಡ ತುಂಬಾ ಅದೃಷ್ಟ ಅಂತಲೇ ಹೇಳ್ಬೋದು. ಕಪ್ಪು ಮೋಡಗಳು ತುಂಬಾ ಜೋರಾಗಿ ಗುಡುಗು ಸಿಡಿಲು ಸಮೇತ ಸುರಿಯುವಂಥ ಮಳೆ, ಇದನ್ನು ನೋಡೋದ್ರಿಂದ ತುಂಬಾ ಒಳ್ಳೆಯದು. ಇದರ ಅರ್ಥ ನಿಮಗೆ ಇರುವಂಥ ಹಣಕಾಸಿನ ಸಮಸ್ಯೆ ತುಂಬ ಬೇಗನೆ ಪರಿಹಾರ ಆಗುತ್ತೆ. ನೀವು ನಿರೀಕ್ಷೆ ಮಾಡದೇ ಇರುವಂಥ ಹಣ ನಿಮ್ಮ ಕೈಗೆ ಸೇರುತ್ತೆ ಅಂತಲೇ ಅರ್ಥ. ಹಾಗಾಗಿ ಕನಸಿನಲ್ಲಿ ಈ ರೀತಿ ಜೋರಾಗಿ ಸುರಿಯುವಂಥ ಮಳೆ ನೋಡೋದೇ ಆಗಿರ್ಬೋದು, ಧುಮುಕಿ ಹರಿಯುವಂಥ ಜಲಪಾತಗಳನ್ನು ನೋಡೋದೇ ಆಗಿರ್ಬೋದು. ಒಟ್ಟಿನಲ್ಲಿ ಕನಸಿನಲ್ಲಿ ಹರಿಯುವ ನೀರನ್ನು ನೋಡಿದ್ರೆ ಸಮುದ್ರ ಉಕ್ಕುವಂಥದ್ದು ಈ ಥರದ್ದೆಲ್ಲ ನೋಡಿದಾಗ ಅದು ಧನಾಗಮನದ ಸೂಚನೆಯೇ ಆಗಿರುತ್ತೆ. ಹಾಗೆ ನಿಂತಿರುವ ನೀರನ್ನು ಕನಸಿನಲ್ಲಿ ನೋಡೋದು ಅಷ್ಟು ಒಳ್ಳೆಯದಲ್ಲ. ಕೆರೆ, ಕೊಳ, ಸಂಪು ಈ ರೀತಿ ನಿಂತಿರುವ ನೀರನ್ನು ಕನಸಿನಲ್ಲಿ ನೋಡಬಾರ್ದು. ಅದು ನಮಗೆ ಮುಂದೆ ಬರುವಂಥ ಕಷ್ಟದ ಸೂಚನೆ. ಅಕಸ್ಮಾತ್ ಆಗಿ ಯಾವುದಾದ್ರೂ ಒಂದು ಕೆಟ್ಟ ಸುದ್ದಿಯನ್ನು ಕೇಳ್ತೀವಿ ಅನ್ನೋದರ ಸೂಚನೆಯಾಗಿರುತ್ತೆ. ಇನ್ನು ಕನಸಿನಲ್ಲಿ ಹಸುವನ್ನು ನೋಡೋದು ಕೂಡ ತುಂಬಾನೇ ಒಳ್ಳೆಯದು. ಅದರಲ್ಲೂ ಈ ರೀತಿ ಅಲಂಕಾರ ಮಾಡಿಕೊಂಡಿರುವಂಥ ಹಸು ಆಗಿರ್ಬೋದು, ನಾವು ಸಾಕಿರುವಂಥ ಹಸುಗಳೇ ಆಗಿರ್ಬೋದು, ಅಂಥ ಹಸುಗಳನ್ನು ಏನಾದರೂ ಕನಸಿನಲ್ಲಿ ನೋಡಿದ್ರೆ ಎಲ್ಲ ದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತಲೇ ಅರ್ಥ. ಅದರಲ್ಲೂ ನಾವು ಯಾವುದಾದ್ರೂ ವ್ರತ ಪೂಜೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅಥವಾ ದೇವಸ್ಥಾನಕ್ಕೆ ಹರಕೆ ತೀರಿಸೋದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಏನಾದರೂ ರಾತ್ರಿ ಹೊತ್ತು ಇಂಥ ಕನಸುಗಳು ಬಂದರೆ ತುಂಬಾ ಒಳ್ಳೆಯದು. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಆ ದೇವರ ಆಶೀರ್ವಾದ ಸಿಕ್ಕಿದೆ ಅಂತಲೇ ಅರ್ಥ. ಅಷ್ಟೇ ಅಲ್ಲದೆ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲ ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತಲೇ ಅರ್ಥ. ಇನ್ನು ನಿಮ್ಮ ಕನಸಿನಲ್ಲಿ ದೇವಸ್ಥಾನಗಳನ್ನು ನೋಡೋ ಅಂಥದ್ದು, ನಾವು ದೇವಸ್ಥಾನದ ಒಳಗಡೆ ಹೋಗಿ ಬರ್ತಾ ಇರೋ ಥರ ಕನಸನ್ನು ಕಾಣುವಂಥದ್ದು ಅಥವಾ ದೇವರ ವಿಗ್ರಹಗಳನ್ನು ನೋಡುವಂಥದ್ದೇ ಆಗಿರ್ಬೋದು.
ಇಂಥ ಕನಸು ನೋಡಿದ್ದಾಗಲೂ ಕೂಡ ಒಳ್ಳೆಯದು. ಯಾಕೆಂದರೆ ಈ ರೀತಿ ಕನಸು ಬಂದಾಗ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ ಅನ್ನೋದರ ಸೂಚನೆ ಆಗಿರುತ್ತೆ. ಅಥವಾ ಅಂದುಕೊಂಡಂಥ ಯಾವುದಾದ್ರೂ ಕೆಲಸ ತುಂಬ ನಿಧಾನ ಆಗ್ತಾ ಇದ್ದರೆ ಅಂಥ ಸಮಯದಲ್ಲಿ ಏನಾದರೂ ಈ ರೀತಿ ನಮಗೆ ಕನಸು ಬಿದ್ದರೆ ಈ ದೇವಸ್ಥಾನಕ್ಕೆ ಒಂದ್ಸಲಿ ಹೋಗಿ ಬಂದರೆ ಆ ಕೆಲಸ ಆಗತ್ತೆ ಅಂತ ಸೂಚನೆ ಕೂಡ ಆಗಿರುತ್ತೆ. ದೇವರ ಮೂರ್ತಿಯನ್ನು ಕನಸಿನಲ್ಲಿ ನೋಡೋದು, ದೇವರಿಗೆ ಸಂಪೂರ್ಣ ಅಲಂಕಾರ ಆದಮೇಲೆ ದೇವರ ಮೂರ್ತಿಯನ್ನು ನೋಡಿದ್ದೀವಿ ಅಂದರೆ ಅದು ತುಂಬಾ ಒಳ್ಳೆಯ ಸೂಚನೆನೇ ಆಗಿರುತ್ತೆ. ಆದರೆ ಪದೇ ಪದೇ ಯಾವುದಾದ್ರೂ ದೇವರು ಕಾಣಿಸ್ಕೊಂತಾನೆ ಇದೆ ಅಂತ ಅಂದರೆ ಆ ದೇವರಿಗೆ ಸಂಬಂಧಪಟ್ಟಂತೆ ಹರಕೆಯನ್ನು ನೀವು ಮರ್ತಿರ್ತೀರಾ ಅಂತಲೇ ಅರ್ಥ. ಅದಕ್ಕೋಸ್ಕರ ನೆನಪು ಮಾಡಿಕೊಂಡು ಹರಕೆನ ತೀರಿಸಿದರೆ ಖಂಡಿತವಾಗ್ಲೂ ಕೆಲಸ ಕಾರ್ಯಗಳು ಕೂಡ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ, ಅದು ಸುಲಭವಾಗಿ ಆಗುತ್ತೆ ಅಂತಲೇ ಅರ್ಥ. ಉರಿಯುವಂಥ ಬೆಂಕಿ ಏನಾದರೂ ನೋಡಿದರೆ ಅಗ್ನಿ ಕುಂಡಗಳನ್ನು, ಅಂದರೆ ಹೋಮದ ಕುಂಡನೇ ಆಗಿರ್ಬೋದು ಅಥವಾ ಯಾವುದೇ ರೀತಿ ಒಲೆ ಉರಿತಿರೋ ಥರ ಅಥವಾ ಚಿತೆ ಬೆಂಕಿ ಯಾವುದೇ ಆಗಿರ್ಬೋದು, ಉರಿತಾ ಇರುವಂಥ ಬೆಂಕಿಯನ್ನು ಕನಸಿನಲ್ಲಿ ನೋಡೋದು ತುಂಬಾ ಒಳ್ಳೆಯದು. ಮದುವೆ ಆಗಿಲ್ಲದೆ ಇರೋರಿಗೆ ಈ ರೀತಿ ಕನಸು ಬಿದ್ದರೆ ಅವರಿಗೆ ತುಂಬ ಬೇಗನೆ ಮದುವೆ ಆಗುತ್ತೆ ಅಂತಲೇ ಅರ್ಥ. ಮದುವೆ ಆಗಿರೋರು ಕನಸಿನಲ್ಲಿ ಬೆಂಕಿಯನ್ನು ನೋಡಿದರೆ ಅವರ ಮುಂದಿನ ಜೀವನ ಸುಖಮಯವಾಗಿರುತ್ತೆ ಅಂತಲೇ ಅರ್ಥ. ಏನೇ ದೋಷಗಳಿದ್ರೂ ಎಲ್ಲವೂ ಕೂಡ ಪರಿಹಾರ ಆಗಿದೆ, ಮುಂದಿನ ಜೀವನ ಸುಖಮಯವಾಗಿರುತ್ತೆ ಅನ್ನೋದರ ಅರ್ಥ. ಕನಸಿನಲ್ಲಿ ರುದ್ರಾಕ್ಷಿ ಬಂದರೆ ತುಂಬ ಒಳ್ಳೆಯದು. ಇದೆಲ್ಲ ಕೂಡ ಸಾಮಾನ್ಯವಾಗಿ ಬೀಳೋದಿಲ್ಲ. ನಮಗೆ ಒಳ್ಳೆಯ ದಿನಗಳು ಶುರು ಆಗ್ತಾ ಇದೆ, ಮುಂದಿನ ನಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತೆ, ನಮಗೂ ಕೂಡ ಅದೃಷ್ಟ ಒಲಿದು ಬರ್ತಾ ಇದೆ ಅಂತ ಅಂದಾಗ ಇಂಥ ಒಳ್ಳೊಳ್ಳೆ ವಸ್ತುಗಳು ಕನಸಿನಲ್ಲಿ ಕಾಣಿಸೋದು. ಇನ್ನು ಧಾನ್ಯಗಳ ರಾಶಿ, ತೆಂಗಿನ ಮರ, ಅರಳಿ ಮರ, ಬೇವಿನ ಮರ, ಸೂರ್ಯೋದಯ, ಬೆಳಗಿನ ಗರಿ ಬಿಚ್ಚಿ ಕುಣಿತಾ ಇರುವಂಥ ನವಿಲು, ತುಂಬ ಖುಷಿಯಾಗಿ ಆಟ ಆಡುತ್ತಿರುವಂಥ ಮಕ್ಕಳು, ಹಳೆ ಪೊರ್ಕೆ, ಹಳೆ ಚಪ್ಪಲಿ, ಚಿಲ್ಲರೆ ಕಾಸು. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ನೋಟಲ್ಲ, ಚಿಲ್ಲರೆ ಕಾಸು. ಇದರಲ್ಲಿ ಯಾವುದೇ ವಸ್ತುಗಳಾದರೂ ಸರಿ ಕನಸಿನಲ್ಲಿ ಕಂಡಿದ್ದೀವಿ ಅಂತ ಅಂದರೆ ನಮ್ಮ ಅದೃಷ್ಟದ ದಿನಗಳು ತುಂಬಾನೇ ಹತ್ತಿರದಲ್ಲಿ ಇದೆ ಅಂತಲೇ ಅರ್ಥ. ಜೀವನದಲ್ಲಿ ನಾವು ಕೂಡ ತುಂಬ ಚೆನ್ನಾಗಿಯೇ ಬದುಕ್ತೀವಿ ಅಂತಲೇ ಅರ್ಥ. ಕೆಲವೊಂದು ಕನಸುಗಳಿಗೆ ಅರ್ಥನೇ ಇರೋದಿಲ್ಲ. ನಾವು ಎಲ್ಲೋ ಯಾರನ್ನೋ ನೋಡಿರ್ತೀವಿ, ಏನೋ ಮಾತಾಡಿರ್ತೀವಿ, ಅವತ್ತಿನ ದಿನ ಏನೆಲ್ಲ ಕೆಲಸ ಮಾಡಿದ್ದೀವಿ, ಏನು ಮಾತಾಡಿದ್ದೀವಿ ಅನ್ನೋದನ್ನು ಮಲಗುವಾಗ ನೆನಪು ಮಾಡಿಕೊಳ್ತಾನೆ ಇರ್ತೀವಿ. ಕೆಲವೊಂದು ಸಲ ಅದೇ ನಮಗೆ ಕನಸು ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಂದು ಕನಸುಗಳಿಗೆ ಅರ್ಥನೇ ಇರೋದಿಲ್ಲ. ಅಷ್ಟು ಮೀರಿ ಏನಾದರೂ ಕನಸುಗಳು ಬೀಳುತ್ತೆ, ತುಂಬಾ ಭಯ ಆಗ್ತಾ ಇದೆ ಅಂತ ಅಂದರೆ ಒಂದು ಸಣ್ಣ ಪರಿಹಾರನ ಮಾಡ್ಕೊಳ್ಳಿ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಅದರದ್ದು ಫೀಲಿಂಗ್ಸ್ ಆಗೇ ಆಗುತ್ತೆ. ಆಗ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಕೊಳ್ಳಿ ಸಾಕು. ಮತ್ತೆ ಆ ದಿನ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ಮನೆಯಲ್ಲಿ ದೇವರಿಗೆ ತುಪ್ಪದ ದೀಪನ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಸಾಕು. ಅದ್ರದ್ದು ಏನೇ ದೋಷ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಕೆಟ್ಟ ಕನಸುಗಳಿಗೆ ಎದುರುಕೊಳ್ಳೋದಕ್ಕೆ ಹೋಗಲೇಬೇಡಿ. ಈ ರೀತಿ ಚಿಕ್ಕದಾಗಿ ಪರಿಹಾರನ ಮಾಡ್ಕೊಳ್ಳಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.